ಕರ್ನಾಟಕದ ಇತಿಹಾಸದ ಪುಟಗಳನ್ನು ತಿರುವಿದಾಗ ನಮಗೆ ಕಾಣಸಿಗುವುದು ಕೇವಲ ರಾಜಮನೆತನಗಳ ವೈಭವವಲ್ಲ, ಬದಲಿಗೆ ಅವರ ಶೌರ್ಯ, ಪರಾಕ್ರಮ ಮತ್ತು ರಣತಂತ್ರಗಳಿಗೆ ಸಾಕ್ಷಿಯಾಗಿ ನಿಂತಿರುವ ಬೃಹತ್ ಕೋಟೆ ಕೊತ್ತಲಗಳು. ಅಂತಹ ಸಾವಿರಾರು ಕಥೆಗಳನ್ನು ತನ್ನೊಳಗೆ ಬಚ್ಚಿಟ್ಟುಕೊಂಡಿರುವ ರಾಯಚೂರು ಜಿಲ್ಲೆಯ ಲಿಂಗಸುಗೂರು ತಾಲೂಕಿನಲ್ಲಿರುವ ಒಂದು ಅಜೇಯ ದುರ್ಗವೇ ಮುದ್ಗಲ್ ಕೋಟೆ. ಕೃಷ್ಣ ಮತ್ತು ತುಂಗಭದ್ರಾ ನದಿಗಳ ನಡುವಿನ ಫಲವತ್ತಾದ ರಾಯಚೂರು ದೋಹಾ ಪ್ರದೇಶದಲ್ಲಿ ನೆಲೆಗೊಂಡಿರುವ ಈ ಕೋಟೆ ಕೇವಲ ಕಲ್ಲಿನ ಕಟ್ಟಡವಲ್ಲ, ಇದು ವಿಜಯನಗರ ಸಾಮ್ರಾಜ್ಯ ಮತ್ತು ಬಹುಮನಿ ಸುಲ್ತಾನರ ನಡುವಿನ ಪ್ರತಿಷ್ಠೆಯ ಸಂಕೇತವಾಗಿತ್ತು. ಬರೋಬ್ಬರಿ 13 ಯುದ್ಧಗಳಿಗೆ ಸಾಕ್ಷಿಯಾದ ಈ ಕೋಟೆಯ ರೋಚಕ ಇತಿಹಾಸವನ್ನು ಇಂದು ನಾವು ತಿಳಿಯೋಣ. ಬನ್ನಿ, ಈ ಐತಿಹಾಸಿಕ ಪಯಣವನ್ನು ಆರಂಭಿಸೋಣ. ಮುದ್ಗಲ್ ಕೋಟೆಯ ಇತಿಹಾಸ ಕೇವಲ ಬಹುಮನಿ ವಿಜಯನಗರ ಸಂಘರ್ಷಕ್ಕೆ ಸೀಮಿತವಾಗಿಲ್ಲ. ಇದರ ಬೇರುಗಳು 11ನೇ ಶತಮಾನದಷ್ಟು ಹಿಂದಕ್ಕೆ ಹೋಗುತ್ತವೆ. ದೇವಗಿರಿಯ ಯಾದವರ ಕಾಲದಲ್ಲಿ ಇದೊಂದು ಪ್ರಮುಖ ಶೈಕ್ಷಣಿಕ ಕೇಂದ್ರವಾಗಿತ್ತು. ಇಲ್ಲಿ ಸಿಕ್ಕಿರುವ ಹಲವಾರು ಶಿಲಾಸನಗಳು ಯಾದವರ ಆಳ್ವಿಕೆಯ ಕುರುಹುಗಳನ್ನು ಸಾರಿ ಹೇಳುತ್ತವೆ. ಮುದ್ಗಲ ಋಷಿಗಳ ಹೆಸರಿನಿಂದ ಈ ಪ್ರದೇಶಕ್ಕೆ ಮುದ್ಗಲ್ ಎಂಬ ಹೆಸರು ಬಂದಿದೆ ಎಂದು ಹೇಳಲಾಗುತ್ತದೆ. ನಂತರದ ದಿನಗಳಲ್ಲಿ ಕಾಕತೀಯ ಅರಸರ ಆಳ್ವಿಕೆಗೂ ಈ ಕೋಟೆ ಒಳಪಟ್ಟಿತ್ತು. ಆದರೆ 14ನೇ ಶತಮಾನದಲ್ಲಿ ದೆಹಲಿಯ ಸುಲ್ತಾನ ಅಲ್ಲಾವುದ್ದೀನ್ ಖಿಲ್ಜಿಯ ದಂಡನಾಯಕನಿಂದ ದೇವಗಿರಿ ಪತನವಾದಾಗ ಮುದ್ಗಲ್ ಕೋಟೆಯು ಬಹುಮನಿ ಸುಲ್ತಾನರ ವಶವಾಯಿತು. ಇಲ್ಲಿಂದಲೇ ಈ ಕೋಟೆಯ ರಣರೋಚಕ ಅಧ್ಯಾಯ ಆರಂಭವಾಗುತ್ತದೆ. 14ನೇ ಶತಮಾನದಲ್ಲಿ ದಕ್ಷಿಣ ಭಾರತದಲ್ಲಿ ಎರಡು ಮಹಾನ್ ಶಕ್ತಿಗಳು ಉದಯಿಸಿದವು. ದಕ್ಷಿಣದಲ್ಲಿ ವಿಜಯನಗರ ಸಾಮ್ರಾಜ್ಯ ಮತ್ತು ಉತ್ತರದಲ್ಲಿ ಬಹುಮನಿ ಸುಲ್ತಾನರು. ಈ ಎರಡೂ ಸಾಮ್ರಾಜ್ಯಗಳ ನಡುವೆ ಇದ್ದ ಫಲವತ್ತಾದ ರಾಯಚೂರು ದೋಹಾಬ್ ಪ್ರದೇಶವೇ ಅವರ ನಡುವಿನ ನಿರಂತರ ಸಂಘರ್ಷಕ್ಕೆ ಮುಖ್ಯ ಕಾರಣವಾಯಿತು. ಈ ದೋಹಾಬ್ ಪ್ರದೇಶದ ಹೆಬ್ಬಾಗಿಲೇ ಮುದ್ಗಲ್ ಕೋಟೆ. ಈ ಕೋಟೆಯನ್ನು ವಶಪಡಿಸಿಕೊಂಡವರು ರಾಯಚೂರು ದೋಹಾಬ್ ಮೇಲೆ ಹಿಡಿತ ಸಾಧಿಸಬಹುದು ಎಂಬುದು ಅಂದಿನ ರಾಜರ ನಂಬಿಕೆಯಾಗಿತ್ತು. ಹಾಗಾಗಿಯೇ ವಿಜಯನಗರದ ಪ್ರೌಢದೇವರಾಯ, ಶ್ರೀಕೃಷ್ಣ ದೇವರಾಯರಂತಹ ಮಹಾನ್ ಅರಸರು ಮತ್ತು ಬಹುಮನಿ ಸುಲ್ತಾನರಾದ ಫಿರೋಜ್ ಶಾ, ಅಹಮದ್ ಶಾರಂತಹ ಸುಲ್ತಾನರು ಈ ಕೋಟೆಗಾಗಿ ಅನೇಕ ಯುದ್ಧಗಳನ್ನು ಮಾಡಿದ್ದಾರೆ.
ಶ್ರೀಕೃಷ್ಣದೇವರಾಯನ ಕಾಲದಲ್ಲಿ ನಡೆದ ರಾಯಚೂರು ಕದನ ಅತ್ಯಂತ ಪ್ರಮುಖವಾದುದು. ಈ ಯುದ್ಧದಲ್ಲಿ ವಿಜಯನಗರ ಸೈನ್ಯ ಆದಿಲ್ ಶಾಹಿಗಳನ್ನು ಸೋಲಿಸಿ ಮುದ್ಗಲ್ ಮತ್ತು ರಾಯಚೂರು ಕೋಟೆಗಳನ್ನು ವಶಪಡಿಸಿಕೊಂಡಿತು. ಕೃಷ್ಣದೇವರಾಯ ಈ ಕೋಟೆಯನ್ನು ಗೆಲ್ಲಲು 13 ಬಾರಿ ಯುದ್ಧ ಮಾಡಿದ್ದ ಎನ್ನುವುದು ಇದರ ಮಹತ್ವವನ್ನು ಸಾರುತ್ತದೆ. ಮುದ್ಗಲ್ ಕೋಟೆಯ ವಾಸ್ತುಶಿಲ್ಪ ಅತ್ಯಂತ ವಿಶಿಷ್ಟವಾಗಿದೆ. ಇದು ಹಿಂದೂ ಮತ್ತು ಇಸ್ಲಾಮಿಕ್ ಶೈಲಿಗಳ ಸುಂದರ ಮಿಶ್ರಣವನ್ನು ಹೊಂದಿದೆ. ಕೋಟೆಯು ಎರಡು ಸುತ್ತಿನ ಗೋಡೆಗಳನ್ನು ಹೊಂದಿದೆ. ಹೊರಗಿನ ಗೋಡೆಯ ಸುತ್ತಲೂ ವಿಶಾಲವಾದ ಕಂದಕವಿದೆ. ಕೆಲವು ಕಡೆಗಳಲ್ಲಿ ಇದರ ಅಗಲ 15 ಗಜಗಳಷ್ಟಿದೆ. ಶತ್ರುಗಳು ಸುಲಭವಾಗಿ ಒಳಬರದಂತೆ ಇದು ತಡೆಯುತ್ತಿತ್ತು. ಕೋಟೆಗೆ ಫತೇ ದರ್ವಾಜ ಮತ್ತು ಕಾಟಿ ದರ್ವಾಜ ಎಂಬ ಎರಡು ಮುಖ್ಯ ದ್ವಾರಗಳಿವೆ. ಕೋಟೆಯ ಮೇಲಿರುವ ಬುರುಜುಗಳ ಮೇಲೆ ಪಿರಂಗಿಗಳನ್ನು ಇಡಲು ಜಾಗ ಮಾಡಲಾಗಿದೆ. ಇಲ್ಲಿ ಒಂದು ಬೃಹತ್ ಪಿರಂಗಿಯೂ ಇದೆ. ಅದರ ಮೇಲೆ ಕನ್ನಡದಲ್ಲಿ ಶಾಸನವಿದೆ. ಕೋಟೆಯೊಳಗೆ ಒಂದು ಮಸೀದಿ ಇದೆ. ಇದರ ವಿಶೇಷತೆ ಎಂದರೆ ಇಲ್ಲಿರುವ ಕಂಬಗಳು ಹಿಂದೂ ದೇವಾಲಯಗಳ ಶೈಲಿಯಲ್ಲಿವೆ. ಇದು ಅಂದಿನ ಕಾಲದ ಸಾಂಸ್ಕೃತಿಕ ವಿನಿಮಯಕ್ಕೆ ಉತ್ತಮ ಉದಾಹರಣೆಯಾಗಿದೆ. ಕೋಟೆಯ ಗೋಡೆಗಳ ಮೇಲೆ ಕನ್ನಡ, ಸಂಸ್ಕೃತ, ತೆಲುಗು, ಪರ್ಷಿಯನ್ ಮತ್ತು ಅರಬಿಕ್ ಭಾಷೆಗಳಲ್ಲಿ 100ಕ್ಕೂ ಹೆಚ್ಚು ಶಾಸನಗಳು ಪತ್ತೆಯಾಗಿವೆ. ಇಷ್ಟೆಲ್ಲ ವೈಭವದ ಇತಿಹಾಸವನ್ನು ಹೊಂದಿರುವ ಮುದ್ಗಲ್ ಕೋಟೆ ಇಂದು ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯ ಅಧೀನದಲ್ಲಿದ್ದರೂ ಇದರ ಸಂರಕ್ಷಣೆಗೆ ಹೆಚ್ಚಿನ ಗಮನ ಹರಿಸಬೇಕಿದೆ. ಕೋಟೆಯ ಕಂದಕದಲ್ಲಿ ನೀರು ತುಂಬಿ ಗಿಡಗಂಟಿಗಳು ಬೆಳೆದು ಹಾಳಾಗುತ್ತಿದೆ. ಸ್ಥಳೀಯ ವ್ಯಕ್ತಿಯ ಪ್ರಕಾರ ಈ ಕೋಟೆ ನಮ್ಮೂರಿನ ಹೆಮ್ಮೆ. ಸರ್ಕಾರ ಇದರ ಕಡೆ ಗಮನ ಕೊಟ್ಟು ಇದನ್ನು ಒಂದು ಒಳ್ಳೆ ಪ್ರವಾಸಿ ತಾಣವಾಗಿ ಮಾಡಿದ್ರೆ ನಮ್ಮೂರಿಗೂ ಒಳ್ಳೆಯದಾಗುತ್ತೆ. ಹಾಗೆಯೇ ಇತಿಹಾಸಕಾರರ ಪ್ರಕಾರ ಮುದ್ಗಲ್ ಕೋಟೆಯ ಪ್ರತಿಯೊಂದು ಕಲ್ಲು ಒಂದೊಂದು ಕತೆ ಹೇಳುತ್ತದೆ. ಇಲ್ಲಿನ ಶಾಸನಗಳ ಬಗ್ಗೆ ಇನ್ನಷ್ಟು ಸಂಶೋಧನೆಯಾಗಬೇಕು. ಯುವ ಪೀಳಿಗೆಗೆ ನಮ್ಮ ಇತಿಹಾಸವನ್ನು ತಿಳಿಸಲು ಇಂತಹ ಸ್ಥಳಗಳ ಸಂರಕ್ಷಣೆ ಅತ್ಯಗತ್ಯ. ಹೌದು, ಕೋಟೆಯನ್ನು ಸ್ವಚ್ಛಗೊಳಿಸಿ ಇಲ್ಲಿನ ಇತಿಹಾಸದ ಬಗ್ಗೆ ಮಾಹಿತಿ ಫಲಕಗಳನ್ನು ಅಳವಡಿಸಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿದರೆ ಮುದ್ಗಲ್ ಕೋಟೆ ಕರ್ನಾಟಕದ ಪ್ರಮುಖ ಪ್ರವಾಸಿ ತಾಣಗಳಲ್ಲಿ ಒಂದಾಗುವುದರಲ್ಲಿ ಸಂಶಯವಿಲ್ಲ. ಸ್ನೇಹಿತರೆ, ಮುದ್ಗಲ್ ಕೋಟೆ ಕೇವಲ ಒಂದು ಐತಿಹಾಸಿಕ ಸ್ಮಾರಕವಲ್ಲ. ಇದು ನಮ್ಮ ಪೂರ್ವಜರ ಶೌರ್ಯ, ರಣತಂತ್ರ, ವಾಸ್ತುಶಿಲ್ಪದ ಜ್ಞಾನ ಮತ್ತು ಸಹಿಷ್ಣುತೆಯ ಪ್ರತೀಕ. ಇಂತಹ ಅಮೂಲ್ಯವಾದ ಪರಂಪರೆಯನ್ನು ಉಳಿಸಿ ಮುಂದಿನ ಪೀಳಿಗೆಗೆ ತಲುಪಿಸುವುದೇ ನಮ್ಮೆಲ್ಲರ ಕರ್ತವ್ಯ.
ನೀವು ರಾಯಚೂರು ಕಡೆಗೆ ಬಂದಾಗ ತಪ್ಪದೆ ಮುದ್ಗಲ್ ಕೋಟೆಗೆ ಭೇಟಿ ನೀಡಿ. ಇಲ್ಲಿನ ಗತ ವೈಭವವನ್ನು ಕಣ್ತುಂಬಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಐತಿಹಾಸಿಕ ಸ್ಥಳದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ವಂದನೆಗಳು.